ಕರ್ನಾಟಕವನ್ನ ಹಾಳುಗೆಡವಲೆಂದೇ ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್ ಸರ್ಕಾರ. ಅಕ್ರಮ ಬಾಂಗ್ಲಾದೇಶಿ ನುಸುಳುಕೋರರ ಹಾವಳಿ ಹೆಚ್ಚಾಗಿದ್ರೂ ಮೌನ ವಹಿಸಿದೆ ಈ ಕಾಂಗ್ರೆಸ್ ಸರ್ಕಾರ. ಇವರು ನಕಲಿ ಆಧಾರ್, ರೇಷನ್ ಕಾರ್ಡ್ಗಳನ್ನ ಮಾಡಿಸಿಕೊಂಡು ಸರ್ಕಾರಿ ಸೌಲಭ್ಯಗಳನ್ನ ಪಡೆಯುತ್ತಿದ್ದಾರೆ. ಬಾಂಗ್ಲಾದೇಶಿ ವಲಸಿಗರ ವಿಷಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾತ್ರ ಸಂಪೂರ್ಣ ನಿದ್ರಾವಸ್ಥೆಗೆ ಜಾರಿದೆ. ಇವರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಯಾಕೆ ಕಠಿಣ ಕ್ರಮ ಕೈಗೊಳ್ಳೋದಿಲ್ಲ? ಅಕ್ರಮವಾಗಿ ನೆಲೆಸಿದವರಿಗೆ ಮೂಲಭೂತ ಸೌಕರ್ಯಗಳನ್ನ ಯಾಕೆ ಕೊಡಲಾಗ್ತಾ ಇದೆ? ಅಹಮದಾಬಾದ್, ಸೂರತ್, ವಡೋದರಾದಲ್ಲಿ 1000ಕ್ಕೂ ಹೆಚ್ಚು ಜನರನ್ನ ಬಂಧಿಸಿದ್ದಾರೆ. ಅವರ ದೇಶಕ್ಕೆ ಕಳುಹಿಸಿಕೊಡಲಾಗಿದೆ. ಕರ್ನಾಟಕದಲ್ಲಿ ಈ ಧೈರ್ಯ ಕಾಂಗ್ರೆಸ್ಗೆ ಯಾಕಿಲ್ಲ? ಆದರೆ ಕರ್ನಾಟಕದಲ್ಲಿ ವರ್ಷಕ್ಕೆ 50ರಿಂದ 60 ಜನರನ್ನ ಗಡಿಪಾರು ಮಾಡೋದಕ್ಕೆ ತಿಣುಕಾಡ್ತಾ ಇದ್ದಾರೆ. ಇದೇನಾ ಕಾಂಗ್ರೆಸ್ ಸಾಧನೆ? ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಜನರು ವೋಟ್ ಹಾಕಿದ್ದು ದೇಶ ವಿರೋಧಿಗಳಿಗೆ ನೆಲೆಯಾಗಲಿ ಅಂತಾನ? ಗುಜರಾತ್ ಸರ್ಕಾರಕ್ಕಿರೋ ಇಚ್ಛಾಶಕ್ತಿ ಇವರಿಗೆ ಯಾಕಿಲ್ಲ? ನೀವು ಬರೀ ವೋಟ್ ಬ್ಯಾಂಕ್ ರಾಜಕೀಯಕ್ಕಷ್ಟೇ ಅಧಿಕಾರ ಹಿಡಿದಿದ್ದೀರಾ. ರಾಜ್ಯದಲ್ಲಿ ಅಡಗಿರುವ ಲಕ್ಷಾಂತರ ಅಕ್ರಮ ವಲಸಿಗರನ್ನ ಗುರುತಿಸಿ ಗಡಿಪಾರು ಮಾಡೋ ಧೈರ್ಯ ನಿಮಗೆ ಇಲ್ವಾ? ನಕಲಿ ದಾಖಲೆಗಳನ್ನ ಮಾಡಿಕೊಡುವ ಭ್ರಷ್ಟ ಅಧಿಕಾರಿಗಳನ್ನ ಮತ್ತು ಈ ಮಾಫಿಯಾ ಹಿಂದಿರೋ ರಾಜಕಾರಣಿಗಳನ್ನ ಯಾಕೆ ಬಯಲಿಗೆ ಎಳೆಯೋದಿಲ್ಲ?